ದಯವಿಟ್ಟು ಅಂತಿಮ ಪಂದ್ಯ ಇದು, ಫೈನಲ್ ಪಂದ್ಯ ಆಗಿರೋದ್ರಿಂದ ಎಲ್ಲರೂ ಶಾಂತಿಯಿಂದ ಕುಂತು ನೋಡ್ಕೋಬೇಕು. ಫೈನಲ್ ಕದನ. ನಮ್ಮ ತಾಂಡದ ಹಿರಿಯರು ಆರೋದ್ರಿ ಆರೈತಿ ಆಮೇಲೆ ಎತ್ಕೊಂಡ್ರೆ. ಉತ್ತಮ ಎರಡು ತಂಡಗಳು ಫೈನಲ್ ತಲುಪಿರುತ್ತವೆ. ಅಪ್ಪು ಲಯನ್ಸ್ ಹಾಗೂ ತೋಳದಿನ್ನಿ ತಂಡಗಳು ತಮ್ಮ ಅತ್ಯುತ್ತಮ ಪ್ರಯತ್ನದಿಂದ, ಅತ್ಯುತ್ತಮ ಪ್ರದರ್ಶನದಿಂದ, ಅತ್ಯುತ್ತಮ ಆಟದಿಂದ ಫೈನಲ್ ಅನ್ನು ಪ್ರವೇಶಿಯಾಗಿ ಚಂದಾಪುರ ತಂಡ Pro Kabaddi League season two final ಪಂದ್ಯವನ್ನು ಆಡುತ್ತಿದ್ದಾರೆ. ಎಲ್ಲರೂ ವೀಕ್ಷಕರು ಎರಡು ತಂಡಗಳಿಗೆ ಅತ್ಯುತ್ತಮ ಪ್ರದರ್ಶನಕ್ಕಾಗಿ ಜೋರಾಗಿ ಒಂದು ಚಪ್ಪಾಳೆ ಮೂಲಕ ಅವರಿಗೆ ಫೈನಲ್ ಪಂದ್ಯದ ಹೊರಡಿಸಬೇಕಾಗಿ ವಿನಂತಿ. ಎಲ್ಲರೂ ದಯವಿಟ್ಟು ನಮ್ಮ ತಾಂಡದ ಹಿರಿಯರು, ಕಿರಿಯರು ಎಲ್ಲರೂ ಗುಡಿ ಹತ್ರ ಬರಬೇಕಾಗಿ ವಿನಂತಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಗಣ್ಯ ವ್ಯಕ್ತಿಗಳಾದ ಗಣ್ಯ ವ್ಯಕ್ತಿಗಳು ವೇದಿಕೆಗೆ ಆಗ- ಆಗಮಿಸಲಿದ್ದಾರೆ. ಚೆಂಡು, ಬಾಂಬ್ಲು ಹಾಗೂ ಇನ್ನಿತರ ಅಲ್ಲಿ ಯಾರಾದರೂ ಕೂತಿದ್ದರು ಅಂಗಡಿ ಹತ್ರ ಎಲ್ಲರೂ ಕೂಡಲೇ ಗುಡಿ ಹತ್ರ ಬರಬೇಕು. ನಮ್ಮ ಹಿರಿಯ ಮುಖಂಡರಾದಂಥ ಶ್ರೀ ಅಂಬರೀಶ್ ಗೌಡ್ರು ಹಾಗೂ ಸುಮಂತ ಸಾವು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿರುವಂತಹ ಬಸವರಾಜ ಪತ್ತಂಗಡಿ ಇವರು ಕೂಡ ಈ ಅಂತಿಮ ಘಟ್ಟದ ಮ್ಯಾಚ್ ವೀಕ್ಷಣೆಗಾಗಿ ಹಾಗೂ ತಮ್ಮ ಜವಾಬ್ದಾರಿ ತೆಗೆದುಕಾಗಿ ಒಂದು ಬಯಸಲು ಬರೆದಿದ್ದಾರೆ. ಅದಕ್ಕಾಗಿ ಎಲ್ಲರೂ ಬರಬೇಕಾಗಿ ವಿನಂತಿ. ಅಂಪೈರ್ಸ್ಗಳು ಉತ್ತಮ ಕಾರ್ಯನಿರ್ವಹಿಸೋದಕ್ಕಾಗಿ ಅವರಿಗೆ ಕಮಿಟಿ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಇರಲಿ ಇರಲಿ. ಈಗ ಅಂತಿಮ ಮ್ಯಾಚ್ ಆಗಿರೋದ್ರಿಂದ, ಫೈನಲ್ ಮ್ಯಾಚ್ ಆಗಿರೋದ್ರಿಂದ ಯಾವುದ ಯಾವುದೇ ತೊಂದರೆ ಆಗದಂತೆ ಯಾವುದೇ ನಿಷ್ಪಕ್ಷಪಾತ ನಿರ್ಣಯವನ್ನು ತಾವು ನೀಡಬಹು ನೀಡುತ್ತೀರಿ ಎಂಬ ಭರವಸೆ ಮೇಲೆಗೆ, ನಂಬಿಕೆ ಮೇಲೆಗೆ ನಮ್ಮ ಕಮಿಟಿ ಇದೆ. ಸೊ ತಾವು ಯಾವುದೇ ತರಹದ ಗೊಂದಲಗಳಿಗೆ ಎಡೆ ಮಾಡಿಕೊಡದೆ ಒಂದು ಅತ್ಯುತ್ತಮ ಆಟವನ್ನಾಗಿ ಪರಿಗಣಿಸಬೇಕೆಂಬ ತಮ್ಮಲ್ಲಿ ವಿನಂತಿ. ಇರಲಿ ಇರಲಿ, ಅಂಪೈರ್ ನಿರ್ಣಯವೇ ಕೊನೆಯ ನಿರ್ಣಯ. ಫೈನಲ್ ಪಂದ್ಯ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ದೀಪಾವಳಿ ಹಬ್ಬದ ಪ್ರಯುಕ್ತ ಚಂದಾಪುರ ಮೇಲಿನ ತಾಂಡ ಪ್ರೊ ಕಬಡ್ಡಿ ಸೀಸನ್ ಟೂ ನಾವು ಹಮ್ಮಿಕೊಂಡಿದ್ದೇವೆ. ಸೊ ರಾತ್ರಿ ಇಡೀ ಲೀಗ್ ಪಂದ್ಯಗಳನ್ನು ಮುಗಿಸಿ ಇವಾಗ ಅಂತಿಮ ಘಟ್ಟವನ್ನು ತಲುಪಿದ್ದೇವೆ. ಅದೇ ಅಂತಿಮ ಘಟ್ಟದ ಮ್ಯಾಚು, ಫೈನಲ್ ಮ್ಯಾಚು. ಸೊ ಅದರಿಂದ ಎಲ್ಲರೂ ಫೈನಲ್ ಮ್ಯಾಚನ್ನು ಕುಂತು ಶಾಂತದಿಂದ ನೋಡಬೇಕಾಗಿ ತಮ್ಮಲ್ಲಿ ವಿನಂತಿ.
ತಾಂಡದ ಹಿರಿಯರು ಯಾರೇ ಮನೆ ಹತ್ರ ಕುಂತಿದ್ದರು ಎಲ್ಲರೂ ಗುಡಿ ಹತ್ರ ಬರಬೇಕಾಗಿ ವಿನಂತಿ. ನಮ್ಮ ಗಣ್ಯರು ಈಗಾಗಲೇ ಆಗಮಿಸಿದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ವೇದಿಕೆ ಹತ್ರ ಬರ ಬರುತ್ತಾರೆ. ಆದ್ದರಿಂದ ಎಲ್ಲರೂ ಹಿರಿಯ ಹಿರಿಯರು ಊರಿನ ಹಿರಿಯರು ನಮ್ಮ ಈ ಪ್ರೋಗ್ರಾಮ್ ಹತ್ರ ಬರಬೇಕಾಗಿ ತಮ್ಮಲ್ಲಿ ವಿನಂತಿ. ಎಂಟು ಎಂಟು ಬಿಲ್ಲು ಏ ಬಿಲ್ಲಿ ಸೈಡ್ ಇರ್ಲಿ ಇರ್ಲಿ, ಸಾಕಾಶ್ ಸಾಕಾಶ್ ಇರ್ಲಿ ಬಿಡ. ಏ ಎದ್ದಳಪ್ಪ, ಆಯ್ತು. ಅಂಪೈರ್ ನಿರ್ಣಯ, ನೀವೇನ ಅದು ಅಭ್ಯಾಸ ಮಾಡಂಗಿಲ್ಲ. ಪಾಯಿಂಟ್ಸ್ ಹೇಳ. ತೋಳದಿನ್ನಿ ತಂಡ ಐದು ಪಾಯಿಂಟ್ಸ್ಗಳನ್ನು ತೆಗೆದು ಮುನ್ನಡೆದಿದ್ದಾರೆ ಮತ್ತು ಹಾಗೆ ಅಪ್ಪು ಲಯನ್ಸ್ ಅವರು ಎರಡು ಅಂಕಗಳನ್ನು ಪಡೆದಿದ್ದಾರೆ. ಉತ್ತಮ ಆಟ, ಎರಡು ತಂಡಗಳಿಂದ ಉತ್ತಮ ಆಟದ ಪ್ರದರ್ಶನವನ್ನು ನಾವು ನೋಡುತ್ತಿದ್ದೇವೆ. ಅತ್ಯುತ್ತಮ ಆಟ ಪ್ರದರ್ಶನ ಕೊಟ್ಟು ಇನ್ನು ಈ ಹಂತವಾಗಿ ಫೈನಲ್ಗೆ ಬಂದಿದ್ದಾರೆ. ನಮ್ಗೆ ಈ ಟೂರ್ನಮೆಂಟ್ ಮಾಡಕ್ಕೆ, ಪ್ರೊ ಕಬಡ್ಡಿ ಸೀಸನ್ ಟೂ ನ ಮಾಡಕ್ಕೆ ಸಹಾಯ ಮಾಡಕ್ಕೆ ನಮ್ಮ ಮತಕ್ಷ ಶಾಪುರ ಮತಕ್ಷೇತ್ರದ ನಮ್ಮ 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 ನಿಮ್ಮನ್ನೆಲ್ಲರೂ ನೆಚ್ಚಿನ ನಾಯಕರುಗಳಂತ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ್ ಸಣ್ಣ ಕೈಗಾರಿಕೆ ಸಚಿವ ಹಾಗೂ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಅವರು ಪ್ರಥಮ ಬಹುಮಾನ ಎರಡ್ ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತೊಂದು ಸಾವಿರ ರೂಪಾಯಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಅದರ ಹಾಗೆ ಶ್ರೀ ಬಸವರಾಜಪ್ಪ ಗೌಡ ತಂಗಡಿಗಿ ಇವರು ಕೂಡ ದ್ವಿತೀಯ ಬಹುಮಾನ ಹನ್ನೊಂದು ಸಾವಿರವನ್ನು ಕೊಟ್ಟಿರ್ತಕ್ಕಂಥದ್ದು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು. ಹಾಗೆ ತೃತೀಯ ಬಹುಮಾನವನ್ನು ಶ್ರೀ ಸುಮಂತ ಬಸವ ಚಂದಾಪುರ್ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು, ಇವರು ಕೂಡ ನಮ್ಮ ಕಮಿಟಿಯವರಿಗೆ ಸಹಾಯಧನವನ್ನು ಮಾಡಿದ್ದಾರೆ. ಆದ್ದರಿಂದ ಅವರು ಅವರಿಗೆ ನಮ್ಮ ಕಮಿಟಿ ಮತ್ತು ಕಮಿಟಿ ಕಡೆಯಿಂದ ಉತ್ತಮ ಹೃದಯಪೂರ್ವಕ ಧನ್ಯವಾದಗಳನ್ನು ನಾವು ಅರ್ಪಿಸುತ್ತೇವೆ. ಹೊರಗಿನವರು ಯಾರು ಮಾತಾಡಂಗಿಲ್ಲ, ಅಂಪೈರ್ ನಿರ್ಣಯ ಕೊನೆ ನಿರ್ಣಯ, ಪ್ಲೇಯರ್ಸ್ ಅಬ್ಜೆಕ್ಷನ್ ಮಾಡಂಗಿಲ್ಲ. ಸೊ ಹಿಂದೆ ಕುಂತವರು ಯಾರು ಡಿಸ್ಟರ್ಬೆನ್ಸ್ ಮಾಡಬಾರ್ದು. ಹಾ ಸ್ಕೋರ್ ಹೇಳಪ್ಪ. ತೋಳದಿನ್ನಿ ತಂಡದವರಿಗೆ ಐದು ಅಂಕಗಳನ್ನು ಗಳಿಸಿದ್ದಾರೆ. ಹಾಗೆ ಅಪ್ಪು ಲಯನ್ಸ್ ಅವರು ಮೂರು ಅಂಕಗಳನ್ನು ಪಡೆದಿದ್ದಾರೆ. ಅಂಪೈರ್ಸ್ ಇನ್ನು ಕೆಲವೇ ನಿಮಿಷದಲ್ಲಿ ನಮ್ಮ ನಾಯಕರು, ಗಣ್ಯಗಳು, ಗಣ್ಯ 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 ವ್ಯಕ್ತಿಗಳು ಆಗಮಿಸಲಿದ್ದಾರೆ. ಸೊ ಇನ್ನು ಇನ್ನು ಹತ್ತು ಏ, ಎಲ್ಲಿ ಒಳಗ್ರು ಅಲ್ಲೇನು ಒಳಗ್ರ ಎಲ್ಲಿದ್ದ ಸೈಡ್ ಬೀಳ್ಬೇಕಲ್ಲ, ಎಲ್ಲಿ ಯಾಕೆ ಅಲ್ಲಿ ಕುಂದಿರ್ತಾರೆ? ಔಟ್ರ್ ಫುಲ್ ಹೊರಗಡೆ ಬರ್ರಿ, ಈ ಕಡೆ ಬಾ.
ತೋಳದಿನ್ನಿ ತಂಡದ ನಾಯಕನಿಂದ ಉತ್ತಮ ರೈಡರ್, ಉತ್ತಮವಾದ ಪ್ರದರ್ಶನ ನೀಡಿರ್ತಕ್ಕಂಥ ಅಪ್ಪು ಲಯನ್ಸ್ ತಂಡ. ದೀಪಾವಳಿ ಪ್ರಯುಕ್ತ ಕಬಡ್ಡಿ ಟೂರ್ನಾಮೆಂಟ್ ಚಂದಾಪುರ ಮೇಲೆ ತಂಡದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಟೂರ್ನಾಮೆಂಟ್ ಅಲ್ಲಿ ಫೈನಲ್ ಪಂದ್ಯ. ಈ ಒಂದು ಟೂರ್ನಾಮೆಂಟ್ಗೆ ಪ್ರಥಮ ಬಹುಮಾನವಾಗಿ ನೀಡಿರ್ತಕ್ಕಂಥ ನಮ್ಮ ನಮ್ಮ ಕ್ಷೇತ್ರದ ಜನಮೆಚ್ಚಿದ ಶಾಸಕರಾಗಿರ್ತಕ್ಕಂಥ ನಮ್ಮ ಶರಣಬಸಪ್ಪಗೌಡ ದರ್ಶನಾಪುರ್ ಸಣ್ಣ ಕೈಗಾರಿಕೆ ಹಾಗೂ ಸಾರ್ವಜನಿಕ ಉದ್ದಿಮೆಗಳ ಸಚಿವರು ಹಾಗೂ ಯಾದಗಿರಿ ಜಿಲ್ಲಾವಾರಿ ಜಿಲ್ಲಾವಾರು ಸಚಿವರಾಗಿರ್ತಕ್ಕಂಥ ಶರಣಬಸಪ್ಪಗೌಡ ದರ್ಶನಾಪುರ್ ಸಾಹೇಬರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ಟೂರ್ನಾಮೆಂಟ್ ಪಂದ್ಯಾವಳಿಯಲ್ಲಿ ಫೈನಲ್ ಪಂದ್ಯವಾಗಿ ಆಡುತ್ತಿರುವ ಗ್ರಾಮ ದೇವತೆ ತೋಳದಿನ್ನಿ ವರ್ಸಸ್ ಅಪ್ಪು ಲಯನ್ಸ್ ತಂಡ. ಉತ್ತಮವಾದ ಪ್ರದರ್ಶನ ತೋಳದಿನ್ನಿ ತಂಡದ ನಾಯಕರಿಂದ. ಅಪ್ಪು ಲಯನ್ಸ್ ತಂಡದಿಂದ ರೈಡಿಂಗ್ ಇವಾಗ ಹೈವೋಲೆನ್ಸ್ ಹೈವೋಲೆನ್ಸ್ ತಂಡದ ಯಾವುದೇ ಪಾಯಿಂಟ್ ಇಲ್ಲದೆ ತೆರಳಿರುವ ಅಪ್ಪು ಲಯನ್ಸ್ ತಂಡದ ಆಟಗಾರರು. ಇವಾಗ ತೋಳದಿನ್ನಿ ತಂಡದ ನಾಯಕನಿಂದ ರೇಡ್.
ಈ ಒಂದು ಟೂರ್ನಮೆಂಟ್ ನಲ್ಲಿ ಅತ್ಯುತ್ತಮವಾಗಿ ಆಟವನ್ನು ಪ್ರದರ್ಶಿಸ್ತಕ್ಕಂಥ ಆಟಗಾರ ತೋಳದಿನ್ನಿ ತಂಡದ ನಾಯಕ. ಈಗ ಅಪ್ಪು ಲಯನ್ಸ್ ತಂಡದಿಂದ ರೇಡಿಂಗ್, ಉತ್ತಮವಾದ ಪ್ರದರ್ಶನ. ಯಾವುದೇ ಪಾಯಿಂಟ್ ಇಲ್ಲದೆ ಆಟಗಾರ ಹಿಂದಕ್ಕೆ ತೆರಳಿದನು. ಈಗ ತೋಳದಿನ್ನಿ ತಂಡದ ನಾಯಕನಿಂದ ರೇಡಿಂಗ್. ಒಂದು ಅಂಕದ ಮುನ್ನಡೆಯಿಂದ ಮುನ್ನಡೆಯುತ್ತಿರುವ ತೋಳದಿನ್ನಿ ತಂಡ. ಉತ್ತಮವಾದ ರೇಡಿಂಗ್. ಈಗ ಅಪ್ಪು ಲಯನ್ಸ್ ತಂಡದಿಂದ ರೇಡಿಂಗ್.
ಕರೆಕ್ಟ್ ಕೊಡಕತ್ತಿ ಬಾ, ಕೊಡ ಬಾ ಇಲ್ಲಿ. ಆಫೀಸಲ್ಲ ಟೈಮ್ ಇರ್ತೋರ ಬಾ. ಸೀದಾ ಮಾತಾಡು. ನಾ ಹೇಳ್ಕ ಟೈಮ್ ಇರ್ತಾವ. ಅಲ್ಲ, ಮತ್ತೆ ಹೇಳಕತ್ತೀರಿ ನೀವು ಕರ್ಸೋದ.
ದಯವಿಟ್ಟು ಎಲ್ಲರೂ ಫೈನಲ್ ಪಂದ್ಯವಾಗಿರೋದ್ರಿಂದ ಯಾರು ಗೊಂದಲಕ್ಕೆ ಎಡೆ ಮಾಡಿಕೊಳ್ಬಾರ್ದು. ಗಣ್ಯ ವ್ಯಕ್ತಿಗಳು ಬಂದು ನಮ್ಮ ಇಲ್ಲಿ ಸ್ಟೇಜ್ ವೇದಿಕೆ ಮಾಡಿಕೊಂಡಿದ್ದಾರೆ. ತಾವು ಎಲ್ಲರೂ ಸಮ್ಯತೆಯನ್ನು ಕಾಪಾಡ್ಕೋಬೇಕು. ದಯವಿಟ್ಟು ಯಾರು ಬೇರೆ ತರಹದ ಗೊಂದಲಗಳನ್ನು ಎಡೆ ಮಾಡಿಕೊಡ್ಬಾರ್ದು. ದಯವಿಟ್ಟು ಅಂಪೈರ್ ನಿರ್ಣಯವೇ ಕೊನೆಯ ನಿರ್ಣಯ. ಆದ್ರಿಂದ ಅಂಪೈರು ತಮ್ಮ ನಿರ್ಣಯವನ್ನ ಚಾಚು ತಪ್ಪದೆ ಯಾರಿಗೂ ಒಂದು ಮೋಸ ಆಗದಂತೆ ತಮ್ಮ ನಿರ್ಣಯವನ್ನ ಗಟ್ಟಿಯಾಗಿ ನಿಲ್ಲಬೇಕು. ನಾವು ತಮ್ಮಲ್ಲಿ ಕೇಳಿಕೊಳ್ತೇವೆ. ವೇದಿಕೆ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ನಮ್ಮ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಶ್ರೀ ಅಂಬರೀಶ್ ಗೌಡ ದೇಶಮುಖ್ ಅವರಿಗೂ ನಮ್ಮ ಕಮಿಟಿ ಹಾಗೂ ಚಂದಾಪುರ ಮೇಲಿನ ತಂಡದ ಸಾರ್ವಜನಿಕರಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಅಂಪೈರ್ಸ್ ಇದು timing remaining only three minutes last.
ಹಾ, ಹಿರಿಯರು ಯಾರು ತಂಡದಲ್ಲಿ ಯಾರಿದ್ದರು, ಹಿರಿಯರು ಕಿರಿಯರು ಯಾರಿದ್ದರು ಎಲ್ಲರೂ ನಮ್ಮ ವೇದಿಕೆ ಹತ್ರ ಬಂದು, ಸುಮಾರು ಗಣ್ಯ ವ್ಯಕ್ತಿಗಳು ಇಲ್ಲಿ ಬಂದಿದ್ದಾರೆ. ನಮ್ಮ ಹಿರಿಯರು ಮುಖಂಡರು ಅಂತ ಎಲ್ಲರೂ ದರ್ಶನ ಸಾಹೇಬರು ಬಂದಿದ್ದಾರೆ. ಎಲ್ಲರೂ ಯಾರ ಮನೆ ಹತ್ರ ಕುಂತಿದ್ದಾರೋ ಇಲ್ಲಿ ಬಂದ್ ಬಂದ್ಬಿಡ್ಬೇಕು. ಇಲ್ಲಿ ಡೊಂಗೂರು ನಾಯಕ್ ಚವಾಣ್, ತಾರಾ ಸಿಂಗ್ ಚವಾಣ್ ಇವರೆಲ್ಲರೂ ದಯವಿಟ್ಟು ಇಲ್ಲಿ ವೇದಿಕೆ ಹತ್ರ ಬರ್ಬೇಕಾಗಿ ವಿನಂತಿ ಎಲ್ಲರಿಗೂ. ಫೈನಲ್ ಮ್ಯಾಚ್ ಆಗಿರುವುದರಿಂದ ಯಾರು ಗೊಂದಲಕ್ಕೆ ಎಡೆ ಮಾಡಿಕೊಡಬಾರದು. ಸೌಮ್ಯತೆಯಿಂದ ಈ ಮ್ಯಾಚ್ ಅನ್ನು ಆಡಿ ಪೂರ್ಣಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ಫೈನಲ್ ಪಂದ್ಯವನ್ನು ಮುಕ್ತಾಯ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಉತ್ತಮವಾಗಿ ಪ್ರದರ್ಶನ ಮಾಡುತ್ತಿರುವ ತೋಳದಿನ್ನಿ ತಂಡದ ನಾಯಕ ಒಂದು ಅಂಕದ ಮುನ್ನಡೆ ತೋಳದಿನ್ನಿ ತಂಡ, ಒಂದು ಅಂಕದ ಹಿನ್ನಡೆಯನ್ನು ಅನುಭವಿಸುತ್ತಿರುವ ಅಪ್ಪು ಲಯನ್ಸ್ ತಂಡ. ಕೇವಲ ಯಾವುದೇ ರೀತಿಯ ಗಲಾಟೆಯನ್ನು ಮಾಡಬಾರ್ದು. ಅಂಪೈರ್ ನಿರ್ಣಯ ಕೊಡ್ತಾರೆ, ಯಾವುದೇ ರೀತಿಯ ಒಂದು ತೊಂದರೆ ಇಡಬಾರ್ದು, ಯಾವುದೇ ರೀತಿಯ ಟೆನ್ಷನ್ ತಗೊಳ್ಳೋಕೆ ಹೋಗ್ಬೇಡ್ರಿ. ಅಂಪೈರ್ ಇರೋದು ನಿಮಗೋಸ್ಕರ.
ಆಗ್ಲಿಲ್ಲ.
ಸುಮಾರು ನಲವತ್ತೆರಡು ಪಂದ್ಯಗಳು ಈ ಒಂದು ಟೂರ್ನಮೆಂಟಿನಲ್ಲಿ ಸತತವಾಗಿ ಇಡೀ ರಾತ್ರಿ ತಮ್ಮ ಪ್ರದರ್ಶನವನ್ನು ಮಾಡುತ್ತಾ ಕೊನೆಯದಾಗಿ ಗ್ರಾಮ ದೇವತೆ ತೋಳದಿನ್ನಿ ತಂಡ ವರ್ಸಸ್ ಅಪ್ಪು ಲಯನ್ಸ್ ತಂಡ ಕೊನೆಯ ಫೈನಲ್ ಪಂದ್ಯಾವಳಿಯನ್ನು ಆಡುತ್ತಿದ್ದಾರೆ. ಎಲ್ಲರೂ ಅವರಿಗೆ ಚಪ್ಪಾಳೆ ಮೂಲಕ ಹುರಿದುಂಬಿಸಬೇಕಾಗಿ ವಿನಂತಿ. ಅಪ್ಪು ಲಯನ್ಸ್ ತಂಡದಿಂದ ಒಂದು ಪಾಯಿಂಟ್.